ವಿದೇಶ ಪ್ರಯಾಣಕ್ಕೆ ಅನುಮತಿಯನ್ನ ಕೋರಿ ನಟ darshan ಅವರು ಅರ್ಜಿಯನ್ನ ಸಲ್ಲಿಸಿದ್ದಾರೆ. ಆದೇಶವನ್ನ ಕಾಯ್ದಿರಿಸಲಾಗಿದೆ. ಸದ್ಯ ಅರವತ್ನಾಲ್ಕನೆಯ ಸಿಸಿಎಚ್ ಕೋರ್ಟ್. ವಿದೇಶ ಪ್ರಯಾಣಕ್ಕೆ ಅನುಮತಿಯನ್ನ ಕೋರಿ ನಟ darshan ಅವರು ಅರ್ಜಿಯನ್ನ ಸಲ್ಲಿಸಿದ್ದಾರೆ. ಸದ್ಯ ಆದೇಶವನ್ನ ಕಾಯ್ದಿರಿಸಿದೆ ಅರವತ್ನಾಲ್ಕನೆಯ ಸಿಸಿಎಚ್ ಕೋರ್ಟ್. ನ್ಯಾಯಾಧೀಶರು ಮೇ ಮೂವತ್ತರಂದು ತೀರ್ಪನ್ನ ನೀಡೋದಾಗಿ ಹೇಳಿದ್ದಾರೆ. ಅರವತ್ನಾಲ್ಕನೆಯ ಸಿಸಿಎಚ್ ಕೋರ್ಟ್ನಿಂದ ಶೂಟಿಂಗ್ಗೋಸ್ಕರ ವಿದೇಶಕ್ಕೆ ಹೋಗೋದಕ್ಕೆ ಅನುಮತಿಯನ್ನ ನೀಡಿ ಅನ್ನೋದಾಗಿ ಈ ರೀತಿಯಾಗಿ ಕೋರ್ಟ್ ಮೊರೆ ಹೋಗಿದ್ರು ನಟ darshan ಅವರು. ಕೊಲೆ ಪ್ರಕರಣದ ಆರೋಪಿ ವಿದೇಶಕ್ಕೆ ಹೋಗೋದಿದ್ರೆ ಅನುಮತಿಯನ್ನ ಪಡಿಬೇಕನ್ನೋದಾಗಿ ಷರತ್ತು ಹಾಕಿತ್ತು ಕೋರ್ಟ್. ಹಲವು ಷರತ್ತು ಬೇಸ್ ಮೇಲೇನೆ ಅವ್ರಿಗೆ ಜಾಮೀನು ಸಿಕ್ಕಿರೋದು. ಆರೋಪಿ darshanಗೆ ಷರತ್ತನ್ನ ವಿಧಿಸಿತ್ತು ಸೆಷನ್ಸ್ ಕೋರ್ಟ್. darshan ಚಿತ್ರನಟ ಆಗಿದ್ದು ನಟನೆ ಅಷ್ಟೇ ಅವರ ದುಡಿಮೆ. ಹೀಗಾಗಿ ಶೂಟಿಂಗ್ಗೋಸ್ಕರ ಚಿತ್ರೀಕರಣಕ್ಕೆ ವಿದೇಶಕ್ಕೆ ಹೋಗೋದಕ್ಕೆ ಅವಕಾಶವನ್ನ ನೀಡುವಂತೆ ಮನವಿಯನ್ನ ಮಾಡಿ ಕೋರ್ಟ್ ಮೆಟ್ಟಿಲನ್ನ ಹತ್ತಿದ್ದಾರೆ. ಆ ಬಗ್ಗೆ ಕೂಡ ಆದೇಶವನ್ನ ಕಾಯ್ದಿರಿಸಲಾಗಿದೆ. ಎಲ್ಲಿಗೆ ಹೋಗ್ತಾರೆ ಅನ್ನುವಂತ ಸಂಪೂರ್ಣ ವಿವರಗಳು ಸದ್ಯ ಲಭ್ಯ ಆಗಿಲ್ಲ. ಇಂಥ ದೇಶಕ್ಕೆ ಹೋಗಬೇಕು, ಅದು ದುಬೈಗೋ ಯುರೋಪ್ಗೋ ಮತ್ತೊಂದು ಮಗದೊಂದಿಗೋ, ವಿದೇಶದಲ್ಲಿ ಎಲ್ಲಿ ಉಳಿತಾರೆ ಅನ್ನುವಂತ ಒಂದಿಷ್ಟು ಅನುಮಾನಗಳಿದೆ. ಅವಕಾಶ ನೀಡದಂತೆ ಎಸ್ ಪಿ ಪಿ ಪರವಾಗಿ ವಾದ ಮಾಡಿದ್ದಾರೆ. ಈ ನಿಟ್ಟಿನಲ್ಲಿ ವಾದ ಪ್ರತಿವಾದವನ್ನ ಆಲಿಸಿ ಕೋರ್ಟ್ ಆದೇಶವನ್ನ ಕಾಯ್ದಿರಿಸಿದೆ. ಎಲ್ಲಿಗೆ ಹೋಗ್ತಾರೆ ಅನ್ನುವಂತ ಸಂಪೂರ್ಣ ವಿವರ ಇಲ್ಲ. ಯಾಕಂದ್ರೆ ಷರತ್ತುಬದ್ಧವಾಗಿಯೇ ಸದ್ಯ ಅವರು ಜಾಮೀನಿನ ಮೇಲೆ ಹೊರಗಡೆ ಇರೋದು. ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಏಟು ಆರೋಪಿ. ಮೊದಲಿಗೆ ಸೆಷನ್ಸ್ ಕೋರ್ಟ್ ಹಲವು ಷರತ್ತು ವಿಧಿಸಿತ್ತು. ಬೆಂಗಳೂರು ಕೋರ್ಟ್ ವ್ಯಾಪ್ತಿಯಲ್ಲೇ ಇರಬೇಕು, ಹೊರಗಡೆ ಹೋಗಂಗಿಲ್ಲ ಅನ್ನೋದಿತ್ತು. ಅದಾದ್ಮೇಲೆ ಮತ್ತೆ ಅರ್ಜಿ ಹಾಕ್ತಾರೆ, ಸಿನಿಮಾ ಶೂಟಿಂಗ್ ಮಾಡೋದಕ್ಕೆ ಅವಕಾಶಗಳು ಸಿಗುತ್ತೆ. ಸದ್ಯ ವಿದೇಶಕ್ಕೆ ಹೋಗ್ಬೇಕು ಸಿನಿಮಾ ಶೂಟಿಂಗ್ ಅನ್ನೋ ನಿಟ್ಟಿನಲ್ಲಿ ಅರ್ಜಿ ಸಲ್ಲಿಸಿದ್ದಾರೆ. ನೋಡ್ಬೇಕು ಏನಾಗುತ್ತೆ, ಕೋರ್ಟಿಂದ ಯಾವ ಆದೇಶ ಬರುತ್ತೆ ಅನ್ನೋದನ್ನ.